ನಮಸ್ತೆ ಗೆಳೆಯರೆ, welcome to Blank Paper Studio. ನಾನು ನಿಮ್ಮ ಮನೋಜ್. ಇವತ್ತಿನ ಎಪಿಸೋಡ್ನಲ್ಲಿ ನಾನು ನಿಮಗೆ ಒಂದು ವೆಬ್ ಸೀರೀಸ್ನ ರೆಕಮೆಂಡ್ ಮಾಡ್ತಾ ಇದ್ದೀನಿ. ಸೂರ್ಯ ಮನೋಜ್ ವಂಗಲ ಅವರ ನಿರ್ದೇಶನದಲ್ಲಿ Trisha Krishnan, Indrajit Sukumaran, ಆಮನಿ, ರವೀಂದ್ರ ವಿಜಯ್, ಜಯಪ್ರಕಾಶ್ ಇನ್ನೂ ಹಲವರು ನಟಿಸಿ ಈಗ ಸೋನಿ ಲಿವ್ನಲ್ಲಿ ಸ್ಟ್ರೀಮ್ ಆಗ್ತಾ ಇರುವಂತಹ ತೆಲುಗು ವೆಬ್ ಸೀರೀಸ್ Brinda. ಇನ್ನು ಈ TV ಸೀರೀಸ್ನ ಕತೆ ಏನು ಅಂತ ಹೇಳೋದಾದರೆ, ಈ ಸೀರೀಸಲ್ಲಿ ಮುಖ್ಯ ಪಾತ್ರಧಾರಿಯಾಗಿ ಮಾಡಿರೋದು Trisha Krishnan ಅವರು. ಅವರ ಹೆಸರೇ Brinda. ಇವರು ಒಂದು ಪೊಲೀಸ್ ಸ್ಟೇಷನಲ್ಲಿ SI ಆಗಿ ಕೆಲಸ ಮಾಡ್ತಿರ್ತಾರೆ. ಇವರಿಗೆ ಒಂದು ಚಿಕ್ಕ ಫ್ಯಾಮ್ಲಿ ಕೂಡ ಇರುತ್ತೆ, ಅಮ್ಮ ಮತ್ತು ತಂಗಿ ಇರುವಂತಹ ಒಂದು ಫ್ಯಾಮ್ಲಿ. ಹಾಗೆ ಇವರ ಅಪ್ಪ ಇವಾಗ ಜೀವಂತವಾಗಿ ಇರೋದಿಲ್ಲ. ಇದಕ್ಕೂ ಮುಂಚೆ ಅವರು ಇದೇ ಸ್ಟೇಷನ್ನಲ್ಲಿ ಪೊಲೀಸಾಗಿ ಕೆಲಸ ಮಾಡಿರ್ತಾರೆ. ಹೀಗಿರುವಾಗ ಇವರ ಒಂದು ಪೊಲೀಸ್ ಲಿಮಿಟ್ಸಲ್ಲಿ ಇರುವಂತಹ ಒಂದು ಕೆರೆ, ಆ ಕೆರೆಯಲ್ಲಿ ಒಂದು ಡೆಡ್ ಬಾಡಿ ಸಿಗುತ್ತೆ. ಆ ಡೆಡ್ ಬಾಡಿ ಸಿಕ್ಕ ನಂತರ ಇವರ ಹೈಯರ್ ಆಫೀಸ್ಗಳು ಏನಿದ್ದಾರೆ ಅವರು ಅದನ್ನು ಇನ್ವೆಸ್ಟಿಗೇಟ್ ಮಾಡೋಕ್ಕೆ ಶುರು ಮಾಡ್ತಾರೆ. ಆದರೆ ಆ ಡೆಡ್ ಬಾಡಿಯ ಪತ್ತೆ ಕೂಡ ಸಿಗೋದಿಲ್ಲ. ಹಾಗೆ ಆ ಡೆಡ್ ಬಾಡಿ ಯಾರ್ದು ಅಂತಲೂ ಗೊತ್ತಾಗೋದಿಲ್ಲ. ಕೊನೆಗೆ ಇದು ಒಂದು ಸೂಸೈಡ್ ಕೇಸು, ಅನ್ಐಡೆಂಟಿಫೈ ಬಾಡಿ ಅಂತ ಹೇಳಿ ಡಿಸೈಡ್ ಮಾಡಿ ಈ ಒಂದು ಕೇಸ್ನ ಕ್ಲೋಸ್ ಮಾಡ್ತಾರೆ. ಆದರೆ ಈ ಬಾಡಿಯನ್ನು ನೋಡುವಂತಹ Trisha ಅವರಿಗೆ ಒಂದಷ್ಟು ಡೌಟ್ಗಳು ಶುರು ಆಗುತ್ತೆ. ಆ ಬಾಡಿಯಲ್ಲಿ ಇದ್ದಂತಹ ಗಾಯಗಳಾಗಿರ್ಬೋದು, ಹಾಗೆ ಆ ಬಾಡಿ ಇದ್ದಂತಹ ಪರಿಸ್ಥಿತಿ ಆಗಿರ್ಬೋದು, ನೋಡಿದಾಗ Trisha ಅವರಿಗೆ ಇದು ಸೂಸೈಡ್ ಅಲ್ಲ, ಇದೊಂದು ಮರ್ಡರ್ ಅಂತ ಗೊತ್ತಾಗುತ್ತೆ. ಅದಾದ ನಂತರ ಅನ್ಅಫಿಷಿಯಲ್ ಆಗಿ ಈ ಒಂದು ಕೇಸ್ನ ತಾವು ಖುದ್ದು ಇನ್ವೆಸ್ಟಿಗೇಟ್ ಮಾಡೋಕ್ಕೆ ಶುರು ಮಾಡ್ತಾರೆ. ಇದಾದ ನಂತರ ಈಕೆಯ ಇನ್ವೆಸ್ಟಿಗೇಷನ್ ಎಲ್ಲಿವರೆಗೂ ಹೋಗುತ್ತೆ, ಸಿಕ್ಕಂತಹ ಡೆಡ್ ಬಾಡಿ ಯಾರ್ದು, ಕೊಲೆ ಮಾಡಿದಂತಹ ಮರ್ಡರರು ಸಿಗ್ತಾನಾ ಇಲ್ವಾ, ಇದೆಲ್ಲ ನೀವು ತಿಳ್ಕೊಬೇಕು ಅಂದರೆ ಖಂಡಿತ ಈ TV ಸೀರೀಸ್ನ ನೀವು ನೋಡಲೇಬೇಕು. ತುಂಬಾ ಸಿಂಪಲ್ಲಾಗಿ ಸ್ಟಾರ್ಟ್ ಆಗುವಂತಹ ಈ ಒಂದು TV series ಹೋಗ್ತಾ ಹೋಗ್ತಾ ಒಂದಷ್ಟು ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ಗಳನ್ನ ತಗೊಳ್ತಾ ನಿಮ್ಮನ್ನು ಒಂದು ಸೀಟ್ ಎಡ್ಜಿಗೆ ತಂದು ಕೂರಿಸುತ್ತೆ. ಲಾಸ್ಟ್ ಇಯರು ಅಮೆಝಾನ್ ಪ್ರೈಮಲ್ಲಿ ರಿಲೀಸ್ ಆದಂತಹ ಧೂತ ಅನ್ನೋ ಒಂದು ತೆಲುಗು ವೆಬ್ ಸೀರೀಸ್ ಕೂಡ ಇದೇ ರೀತಿಯಲ್ಲಿ ಇತ್ತು. ಅಂದರೆ ಕತೆ ಪ್ರಕಾರ ಅಲ್ಲ, ನಮ್ಮನ್ನು ಹಿಡಿದು ಕೂರಿಸೋದ್ರಲ್ಲಿ. ಆ ಒಂದು ವೆಬ್ ಸೀರೀಸು ನೀವು ಮೊದಲನೇ ಎಪಿಸೋಡ್ ನೋಡೋಕ್ಕೆ ಸ್ಟಾರ್ಟ್ ಮಾಡಿದ್ರಿ ಅಂತ ಅಂದ್ಕೊಂಡ್ರೆ ನೆಕ್ಸ್ಟ್ ನೀವು ಕೊನೆಯ ಎಪಿಸೋಡ್ ನೋಡೋವರೆಗೂ ನಿಮಗೆ ಸಮಾಧಾನ ಆಗಲ್ಲ. ಅಷ್ಟರ ಮಟ್ಟಿಗೆ ಆ ಒಂದು ವೆಬ್ ಸೀರೀಸ್ನಲ್ಲಿ ರೈಟಿಂಗ್ ತುಂಬಾ ಚೆನ್ನಾಗಿತ್ತು, ನಿಮ್ಮನ್ನು ಹಿಡಿದು ಕೂರಿಸಿತ್ತು. ಅದೇ ರೀತಿ ತೆಲುಗಿನಲ್ಲಿ ನನಗೆ ಅದಾದ ನಂತರ ತುಂಬಾ ಇಷ್ಟ ಆಗಿದ್ದ ವೆಬ್ ಸೀರೀಸ್ ಅಂತ ಕೇಳಿದ್ರೆ ಖಂಡಿತ ನಾನು ಈ ಒಂದು Brinda ಅನ್ನೋ ವೆಬ್ ಸೀರೀಸ್ನ ಖಂಡಿತ ಹೇಳ್ತೀನಿ. ಕಾರಣ, ಮೊದಲನೇ ಒಂದು ವೆಬ್ ಎಪಿಸೋಡ್ನಲ್ಲಿ ಕನೆಕ್ಟ್ ಆದರೆ ನೀವು ಕೊನೆಯ ಎಪಿಸೋಡ್ವರೆಗೂ ಡಿಸ್ಕನೆಕ್ಟ್ ಆಗೋದೇ ಇಲ್ಲ. ಅಷ್ಟರ ಮಟ್ಟಿಗೆ ತುಂಬಾ effective writing, gripping screen play ಈ ಒಂದು ವೆಬ್ ಸೀರೀಸಲ್ಲಿತ್ತು. ನನಗೆ ತುಂಬ ಇಷ್ಟ ಆಯಿತು.
ನಾನು ನೋಡಿದ ಹಾಗೆ ಕೆಲವೊಂದು ವೆಬ್ ಸೀರೀಸ್ಗಳಲ್ಲಿ, ಸ್ಪೆಷಲಿ ಹೇಳಬೇಕು ಅಂದರೆ ಇನ್ವೆಸ್ಟಿಗೇಟಿವ್ ವೆಬ್ ಸೀರೀಸ್ಗಳಲ್ಲಿ ಈ ಇನ್ವೆಸ್ಟಿಗೇಟ್ ಮಾಡೋದಕ್ಕೆ ಅಂತಲೇ ಒಂದು ಟೀಮ್ನ ಫಾರ್ಮ್ ಮಾಡಿರ್ತಾರೆ. ಆ ಟೀಮಲ್ಲಿ ಒಂದು 4 ಜನ ಇರ್ತಾರೆ. ಆದರೆ ಆ 4 ಜನಕ್ಕೂ ಒಂದೊಂದು ಪ್ರಾಬ್ಲಮ್ಗಳನ್ನ ಕೊಟ್ಬಿಟ್ಟಿರ್ತಾರೆ. ಒಬ್ಬರಿಗೆ ಫ್ಯಾಮಿಲಿ ಪ್ರಾಬ್ಲಮ್ ಆಗಿರ್ಬೋದು, ಅಥವಾ ಒಬ್ಬರಿಗೆ ಜೆಂಡರ್ ಪ್ರಾಬ್ಲಮ್ ಆಗಿರ್ಬೋದು, ಒಬ್ಬರಿಗೆ ಸೆಕ್ಷುವಲಿ ಪ್ರಾಬ್ಲಮ್ ಆಗಿರ್ಬೋದು. ಹೀಗೆ ಬೇರೆ ಬೇರೆ ರೀತಿಯ ಪ್ರಾಬ್ಲಮ್ಗಳನ್ನ ಕೊಟ್ಟು ಆ ಕಥೆಯಲ್ಲಿ ಬರುವಂತಹ ಕೋರ್ ಸ್ಟೋರಿ ಏನಿದೆ ಅದರ ಮೇಲೆ ಜಾಸ್ತಿ ಫೋಕಸ್ ಮಾಡಿರೋದಿಲ್ಲ. ಆದರೆ ಈ ಕಥೆಯಲ್ಲಿ ಆ ಒಂದು ಪ್ರಾಬ್ಲಮ್ನ ಮಾಡಿಲ್ಲ. ಇದರಲ್ಲಿ ಕೂಡ ಒಂದು ಗ್ಯಾಂಗ್ ಇದೆ, ಒಂದು ಇನ್ವೆಸ್ಟಿಗೇಟಿವ್ ಟೀಮ್ ಇದೆ. ಆ ಟೀಮಲ್ಲಿ ಕೂಡ ಒಂದು 4 ಜನ ಇರ್ತಾರೆ. ಆದರೆ ಅವ್ರಿಗೆ ಅಂತಲೇ ದೊಡ್ಡದಾಗಿ ಏನು ಪ್ರಾಬ್ಲಮ್ ಕೊಡ್ದೇ ಈ ಕಥೆಯಲ್ಲಿ ಬರುವಂತಹ ಮೇಯ್ನ್ ಪ್ರಾಬ್ಲಮ್ ಏನಿದೆ ಅದ್ರ ಕಡೆ, ಅಂದರೆ ಕೋರ್ ಸ್ಟೋರಿ ಏನಿದೆ ಅದ್ರ ಕಡೆ ಜಾಸ್ತಿ ಫೋಕಸ್ ಮಾಡಿದ್ರಿಂದ ಈ ಕತೆ, ಈ ಒಂದು ವೆಬ್ ಸೀರೀಸ್ ಬೇರೆ ವೆಬ್ ಸೀರೀಸ್ಗಿಂತ ಭಿನ್ನವಾಗಿ ನಿಂತ್ಕೊಳ್ಳುತ್ತೆ. ಹಾಗೆ ಈ ಸೀರೀಸ್ನಲ್ಲಿ ಕ್ಯಾರೆಕ್ಟರ್ಗಳನ್ನ ತುಂಬಾ ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ. ಯಾವೊಂದು ಕ್ಯಾರೆಕ್ಟರ್ ಕೂಡ ಅನಾವಶ್ಯಕ ಅಂತ ಅನ್ಸೋದೇ ಇಲ್ಲ. ಎಲ್ಲ ಕ್ಯಾರೆಕ್ಟರ್ಗೂ ಅದರದ್ದೇ ಆದಂತಹ ಒಂದು ಇಂಪಾರ್ಟೆನ್ಸನ್ನು ಈ ಒಂದು ವೆಬ್ ಸೀರೀಸಲ್ಲಿ ಕೊಟ್ಟಿದ್ದಾರೆ. ಸ್ಪೆಷಲಾಗಿ ಹೇಳಬೇಕು ಅಂದರೆ ತ್ರಿಷಾ ಅವರ ಕ್ಯಾರೆಕ್ಟರ್ ತುಂಬಾ ಚೆನ್ನಾಗಿ ಡಿಸೈನ್ ಮಾಡಿದರು. ತಂಗಿಗೆ ತ್ರಿಷಾನ ಕಂಡ್ರೆ ಆಗಲ್ಲ, ಕೆಲಸ ಮಾಡೋ ಜಾಗದಲ್ಲಿ ಹೈಯರ್ ಆಫೀಸರ್ಗೆ ತ್ರಿಷಾನ ಕಂಡ್ರೆ ಆಗಲ್ಲ. ಹಾಗೆ ತ್ರಿಷಾ ಅವರು ತನ್ನ ಕೊಲೀಗ್ಸ್ ಜೊತೆ ಸೇರ್ಕೊಳ್ಳಲ್ಲ ಅನ್ನೋ ಒಂದು ಕಂಪ್ಲೇಂಟ್ ಕೂಡ ಇದೆ. ಆದರೆ ಈ ಎಲ್ಲ ಪ್ರಾಬ್ಲಮ್ಸನ್ನ ತ್ರಿಷಾ ಅವರು ತುಂಬಾ ಮೆಚೂರ್ಡಾಗಿ ಹ್ಯಾಂಡಲ್ ಮಾಡ್ತಾರೆ. ಅದಕ್ಕೆ ಕಾರಣ ಡೈರೆಕ್ಟರ್ ಅವರು ಈ ಒಂದು ಕ್ಯಾರೆಕ್ಟರ್ನ ಬರೆದಿರೋ ರೀತಿ, ಹಾಗೆ ಅವರು ಡಿಸೈನ್ ಮಾಡಿರೋ ರೀತಿ ಅಂತಲೇ ಹೇಳ್ಬೋದು. ಇದರಲ್ಲಿ ಬರುವಂತಹ ಇನ್ವೆಸ್ಟಿಗೇಷನ್ ಎಪಿಸೋಡ್ಗಳೇನಿದೆ ತುಂಬ ಇಂಟ್ರೆಸ್ಟಿಂಗ್ ಆಗಿ ಇತ್ತು. ಅದನ್ನು ಅವರು ಪ್ರೆಸೆಂಟ್ ಮಾಡಿದ ರೀತಿ ಆಗಿರ್ಬೋದು, ಸ್ಟೇಜಿಂಗ್ ಮಾಡಿದ ರೀತಿ ಆಗಿರ್ಬೋದು, ಬಹಳ ನೀಟಾಗಿತ್ತು, ಚೆನ್ನಾಗಿತ್ತು. ಹಾಗೆ ಇದರ ಜೊತೆಗೆ ಎಮೋಷನ್ಸ್ನ ಕೂಡ ತುಂಬ ನೀಟಾಗಿ ವರ್ಕೌಟ್ ಮಾಡಿದರು. ತ್ರಿಷಾ ಅವರಿಗೆ ತಂಗಿ ಜೊತೆ ಆಗಿರುವಂತಹ ಎಮೋಷನ್ ಆಗಿರ್ಬೋದು, ಅಮ್ಮನ ಜೊತೆ ಇರುವಂತಹ ಎಮೋಷನ್ಸ್ ಆಗಿರ್ಬೋದು, ಹಾಗೆ ತನ್ನ ಜೊತೆ ಕೆಲಸ ಮಾಡುವಂತಹ ತನ್ನ ಕೊಲೀಗ್ಸ್ ಜೊತೆ ಇರುವಂತಹ ಎಮೋಷನ್ಸ್ ಆಗಿರ್ಬೋದು, ಎಲ್ಲವನ್ನ ತುಂಬ ಎಫೆಕ್ಟಿವ್ ಆಗಿ ನೀಟಾಗಿ ಸ್ಕ್ರೀನ್ ಮೇಲೆ ತಂದಿದ್ರು ಡೈರೆಕ್ಟರ್ ಅವರು. ಇನ್ನು ಈ TV ಸೀರೀಸ್ಗೆ ಮೇನ್ ಪಿಲ್ಲರ್ಸ್ಗಳಾಗಿ ಸಿನಿಮಾಟೋಗ್ರಫಿ, ಎಡಿಟಿಂಗು, ಸ್ಪೆಷಲಾಗಿ ಹೇಳಬೇಕು ಅಂದರೆ ಬ್ಯಾಕ್ಗ್ರೌಂಡ್ ಸ್ಕೋರು ಬಹಳ ಸಾಥ್ ಕೊಟ್ಟಿವೆ. ಇನ್ನು ಈ ಸೀರೀಸ್ನಲ್ಲಿ ಏನು ಸರಿ ಮಾಡ್ಕೋಬೋದಿತ್ತು ಅಂತ ಹೇಳೋದಾದರೆ, ತ್ರಿಷಾ ಅವರು ಪ್ರತಿ ಬಾರಿ ಇನ್ವೆಸ್ಟಿಗೇಟ್ ಮಾಡಿದಾಗ ಕ್ಲೂಸು ಅವ್ರಿಗೆ ಸಿಗ್ತಾ ಹೋಗುತ್ತೆ, ಅವರೇ ಕಂಡು ಹಿಡಿತಾ ಇರ್ತಾರೆ. ಅಂದರೆ ಅವ್ರು ಮಾತ್ರನೇ ಜೀನಿಯಸ್ಸು, ಇನ್ನು ಅವ್ರ ಜೊತೆ ಕೆಲಸ ಮಾಡುವಂತಹ ಕೊಲೀಗ್ಸ್ ಆಗಿರ್ಬೋದು ಅಥವಾ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಅವರು ಅಷ್ಟು ಬುದ್ಧಿವಂತರಲ್ಲ ಅನ್ನೋ ಥರ ಪೋರ್ಟ್ರೇಟ್ ಮಾಡ್ಕೊಂಡು ಹೋಗ್ತಾರೆ. ಅದು ರಿಯಾಲಿಟಿಗೆ ಬಹಳ ದೂರ ಇತ್ತು. ಅದ್ರ ಜೊತೆಗೆ ಒಂದು ಮೇನ್ ವಿಲ್ಲನ್ ಕ್ಯಾರೆಕ್ಟರ್ನ ಒಬ್ಬ ಫೇಮಸ್ ಆ್ಯಕ್ಟರ್ ಕೈಲಿ ಮಾಡಿಸಿದ್ರೆ ನೋಡ್ತಾ ಇರುವಂಥ ಆಡಿಯನು ಈಸಿಯಾಗಿ ಗೆಸ್ ಮಾಡಿಬಿಡೋ ಚಾನ್ಸಸ್ ಕೂಡ ಇರುತ್ತೆ. ಅದು ಕೂಡ ಈ ಒಂದು ವೆಬ್ ಸೀರೀಸಲ್ಲಿ ಆಗುವಂಥ ಚಾನ್ಸಸ್ ಇದೆ. ಇಷ್ಟು ಬಿಟ್ಟರೆ ಈ ಒಂದು ವೆಬ್ ಸೀರೀಸ್ನಲ್ಲಿ ಅಂಥ ನೆಗೆಟಿವ್ಸ್ ಅಂತ ಏನು ಹೇಳೋಕ್ಕೆ ಆಗಲ್ಲ.
ಒಟ್ಟಾರೆ ಹೇಳಬೇಕು ಅಂದರೆ ಒಟ್ಟು 8 ಎಪಿಸೋಡ್ಗಳು ಇರುವಂತಹ ಈ ಒಂದು ವೆಬ್ ಸೀರೀಸು ಮೊದಲನೇ ಎಪಿಸೋಡಿಂದ ನಿಮ್ಮನ್ನ ಕನೆಕ್ಟ್ ಮಾಡ್ಕೊಳ್ಳುತ್ತೆ, ಅದು ಕೊನೆ ಎಪಿಸೋಡ್ವರೆಗೂ. BLANK PAPER ಕಡೆ ವತಿಯಿಂದ ಈ ಒಂದು ವೆಬ್ ಸೀರೀಸ್ಗೆ ಕೊಡ್ತಾ ಇರೋಂಥ ರೇಟಿಂಗ್ 8 out of 10. ಇನ್ನು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಮರಿದೇನೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಸಿನಿಮಾದ ರಿವ್ಯೂ ಜೊತೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ tata, bye bye, love you all.